ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ಬಗ್ಗೆ ಹೇಳ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಪ್ರಾಚೀನ ಶಿಲಾಯುಗ, ನವಶಿಲಾಯುಗ, ಮಧ್ಯಶಿಲಾಯುಗ, ತಾಮ್ರಶಿಲಾಯುಗದ ಹಾಗೂ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳು ಹಾಗೂ ಅದರ ಲಕ್ಷಣಗಳ ಬಗ್ಗೆ ಹೇಳಿದೆ. ಇವತ್ತು ಸಿಂಧೂ ನಾಗರಿಕತೆಯ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ಬಗ್ಗೆ ಸಾಕಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಗಳು ನಿಮ್ಮ T E T, G P S T R, H S T R ಹಾಗೂ ಪಿ ಎಸ್ ಟಿ ಆರ್ಗಳಲ್ಲಿ ಕೇಳ್ತಕ್ಕಂಥ ಕ್ವಶನ್ ಆ್ಯಂಡ್ ಆನ್ಸರ್ಗಳಾಗಿರ್ತವೆ. ನಾನು ಈಗ ಸಿಂಧೂ ನಾಗರಿಕತೆಯ ಬಗ್ಗೆ ಬರ್ತಕ್ಕಂಥ ಪ್ರಮುಖ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಿಂಧೂ ನಾಗರಿಕತೆ. ಈ ಸಿಂಧೂ ನಾಗರಿಕತೆ ಪ್ರಪಂಚದ ಅತಿ ದೊಡ್ಡ ನಾಗರಿಕತೆ. ಪ್ರಾಚೀನ ಈಜಿಪ್ಟ್ ನಾಗರಿಕತೆಗಿಂತ ಇಪ್ಪತ್ತು ಪಟ್ಟು ದೊಡ್ಡದಾಗಿರ್ತಕ್ಕಂಥದ್ದು. ಎಷ್ಟು ಪಟ್ಟು ದೊಡ್ಡದಾಗಿರ್ತಕ್ಕಂಥದ್ದಪ್ಪ ಅಂತಂದ್ರೆ ಸಿಂಧೂ ನಾಗರಿಕತೆ ಪ್ರಪಂಚದ ಅತಿ ದೊಡ್ಡ ನಾಗರಿಕತೆ ಅಂದರೆ ಅದೇ ಸಿಂಧೂ ನಾಗರಿಕತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಇಪ್ಪತ್ತಾರು ಈ ನಾಗರಿಕತೆಯ ಮೊದಲ ಕುರುಹುಗಳನ್ನು ಮೊದಲ ಬಾರಿಗೆ ಹರಪ್ಪ ನೆಲೆಯಲ್ಲಿ ಗುರುತಿಸಿದವರು. ಬ್ರಿಟಿಷ್ ಪ್ರವಾಸಿಗರಾದಂಥ ಚಾರ್ಲ್ಸ್ ಮೇಸರ್ನವರು ಈ ಸಿಂಧೂ ನಾಗರಿಕತೆಯ ಕುರುಹುಗಳನ್ನು ಪತ್ತೆ ಹಚ್ತಾರೆ. ಆ ಕುರುಹು ಯಾವುದಪ್ಪ ಅಂತಂದ್ರೆ ಪ್ರಾಚೀನ ಸುಟ್ಟ ಇಟ್ಟಿಗೆಯನ್ನು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಮೂವತ್ತ್ನಾಲ್ಕರವರೆಗೆ ಪಂಜಾಬಿನ ಮಹಾರಾಜ ರಣಜಿತ್ ಸಿಂಗನನ್ನು ಸಂದರ್ಶಿಸಲು ಹೋಗುವಾಗ ಹರಪ್ಪದಲ್ಲಿ ಕೋಟೆಯ ಅವಶೇಷಗಳನ್ನು ಗುರುತಿಸಿದವರು ಯಾರಪ್ಪ ಅಂತಂದ್ರೆ ಕರ್ನಲ್ ಬರ್ನ್ಸ್ ಅವರಾಗಿರ್ತಾರೆ. ಎಲ್ಲಪ್ಪ ಅಂತಂದ್ರೆ ಪಂಜಾಬಿನ ಮಹಾರಾಜ್ ರಣಜಿತ್ ಸಿಂಗನನ್ನು ಸಂದರ್ಶಿಸಲು ಹೋದಾಗ ಅಲ್ಲಿ ಹರಪ್ಪನ ಕೋಟೆಯ ಅವಶೇಷಗಳನ್ನು ಗುರುತಿಸಿದವರು ಯಾರಪ್ಪ ಅಂತಂದ್ರೆ ಕರ್ನಲ್ ಬರ್ನ್ಸ್ ಅವರು ಆಗಿರ್ತಾರೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತ್ಮೂರು ಮತ್ತು ಐವತ್ನಾಲ್ಕರಲ್ಲಿ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ ಎರಡು ಬಾರಿ ಹರಪ್ಪ ನೆಲೆಗಳನ್ನು ಸಂಶೋಧನೆ ಮಾಡ್ತಾರೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಈ ನಾಗರಿಕತೆಯ ಸುಟ್ಟ ಇಟ್ಟಿಗೆಗಳ ಅವಶೇಷಗಳನ್ನು ಕರಾಚಿಯಿಂದ ಲಾಹೋರ್ಗೆ ರೈಲ್ವೆ ಹಳಿ ನಿರ್ಮಾಣದ ವೇಳೆಗೆ ಯಥೇಚ್ಛವಾಗಿ ಗೋಚರವಾಯಿತು. ಎಲ್ಲಪ್ಪ ಅಂತಂದ್ರೆ ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ನಾಗರಿಕತೆಯ ಸುಟ್ಟ ಇಟ್ಟಿಗೆಗಳ ಅವಶೇಷಗಳನ್ನು ಕರಾಚಿಯಿಂದ ಲಾಹೋರ್ಗೆ ರೈಲ್ವೆ ಹಳಿ ನಿರ್ಮಾಣದ ವೇಳೆಯಲ್ಲಿ ಯಥೇಚ್ಛವಾಗಿ ಗೋಚರವಾಗ್ತದೆ. ಹಾಗೆ ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೆರಡು ಪ್ರಾಚ್ಯವಸ್ತು ಸಂಶೋಧಕ ಅಲೆಕ್ಸಾಂಡರ್ ಕನ್ನಿಂಗ್ ಹ್ಯಾಮ್ ಪಶ್ಚಿಮ ಪಂಜಾಬಿನಲ್ಲಿ ಸಂಶೋಧನೆಯನ್ನು ಕೈಗೊಳ್ತಾರೆ. ಹಾಗೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಆರರಲ್ಲಿ ಪ್ರಥಮ ಡೈರೆಕ್ಟರ್ ಸರ್ ಜಾನ್ ಮಾರ್ಷಲ್ ನೇತೃತ್ವದಲ್ಲಿ ಪ್ರಾಕ್ತನ ಇಲಾಖೆಯು ಸ್ಥಾಪನೆ ಆಗ್ತದೆ. ಪ್ರಾಕ್ತನ ಇಲಾಖೆಯು ಯಾರ ನೇತೃತ್ವದಲ್ಲಿ ಸ್ಥಾಪನೆ ಆಗ್ತದಪ್ಪ ಅಂತಂದ್ರೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಆರರಲ್ಲಿ ಪ್ರಥಮ ಡೈರೆಕ್ಟರ್ ಸರ್ ಜಾನ್ ಮಾರ್ಷಲ್ ನೇತೃತ್ವದಲ್ಲಿ ಪ್ರಾಕ್ತನ ಇಲಾಖೆಯು ಸಹಿತ ಸ್ಥಾಪನೆ ಆಗ್ತಕ್ಕಂಥದ್ದು. ಹಾಗೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಹಾನಿಯವರಿಂದ ಪ್ರಥಮ ಬಾರಿಗೆ ಹರಪ್ಪ ನೆಲೆ ಪತ್ತೆ ಆಗ್ತದೆ. ಯಾವಾಗಪ್ಪ ಅಂತಂದ್ರೆ ಕ್ರಿಸ್ತಶಕ ಸಾವಿರದ ಇಪ್ಪತ್ತೊಂದರಲ್ಲಿ ಯಾರ ಮುಖಾಂತರ? ದಯಾರಾಮ್ ಸಹಾನಿಯವರಿಂದ ಪ್ರಥಮ ಬಾರಿಗೆ ಹರಪ್ಪ ನೆಲೆಯನ್ನು ಪತ್ತೆ ಹಚ್ಚಲಾಯಿತು. ಹಾಗೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿಯವರಿಂದ ಮೊಹೆಂಜೊದಾರೋ ನೆಲೆಯು ಸಂಶೋಧನೆಯಾಗ್ತದೆ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಸರ್ ಜಾನ್ ಮಾರ್ಷಲ್ ಅವರು ಸಂಶೋಧನಾ ಪ್ರಬಂಧವನ್ನು ಬರೆದು ಲಂಡನ್ ನ್ಯೂಸ್ ಮತ್ತು ಇಲ್ಲಸ್ಟ್ರೇಟೆಡ್ ಪತ್ರಿಕೆಯಲ್ಲಿ ಪ್ರಕಟಿಸುವ ಮೂಲಕ ಜಗತ್ತಿಗೆ ಸಿಂಧು ನಾಗರಿಕತೆಯ ಪರಿಚಯವಾಯಿತು. ಯಾರ ಮುಖಾಂತರ ಸಿಂಧು ನಾಗರಿಕತೆ ಪರಿಚಯವಾಗ್ತದಪ್ಪ ಅಂತಂದ್ರೆ ಸರ್ ಜಾನ್ ಮಾರ್ಷಲ್ ಅವರ ಮುಖಾಂತರ. ಅದು ಎದರ ಮುಖಾಂತರ? ಒಂದು ಪ್ರಬಂಧ ಬರೆದು ಲಂಡನ್ ನ್ಯೂಸ್ ಮತ್ತು ಇಲ್ಲಸ್ಟ್ರೇಟೆಡ್ ಪತ್ರಿಕೆಯ ಮುಖಾಂತರ ಈ ಸಿಂಧು ನಾಗರಿಕತೆ ಪರಿಚಯವಾಗ್ತದೆ. ಇದುವರೆಗೆ ಪ್ರಾಚೀನ ಭಾರತದ ಇತಿಹಾಸವು ಆರ್ಯರ ಆಗಮನದ ನಂತರವೇ ಪ್ರಾರಂಭವಾಗುತ್ತದೆ ಎಂಬ ನಂಬಿಕೆ ಸುಳ್ಳಾಯಿತು. ನೋಡಿ ಫ್ರೆಂಡ್ಸ್, ಇಲ್ಲೇ ಪ್ರಾಚೀನ ಭಾರತದ ಇತಿಹಾಸವು ಆರ್ಯರ ಆಗಮನದ ನಂತರವೇ ಪ್ರಾರಂಭವಾಗಿದೆ ಎಂದು ನಂಬಿಕೆ ಏನಾಗ್ತದೆ? ಸುಳ್ಳಾಗ್ತದೆ. ಪ್ರಾಚೀನ ಭಾರತದ ಇತಿಹಾಸ ಈ ನಾಗರಿಕತೆಯ ಪರಿಚಯದಿಂದ ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷಗಳ ಹಿಂದಕ್ಕೆ ಹೋಯಿತು. ಹಾಗೆ ಈಗ ಸಿಂಧು ನಾಗರಿಕತೆಯ ಕಾಲವನ್ನು ನೋಡ್ತಾ ಹೋಗೋಣ. ಸಿಂಧು ನಾಗರಿಕತೆಯ ಕಾಲ ಸಾಮಾನ್ಯ ಅಭಿಪ್ರಾಯ ಯಾವಾಗಿಂದ ಸ್ಟಾರ್ಟ್ ಆಗುತ್ತಪ್ಪ ಅಂತಂದ್ರೆ ಕ್ರಿಸ್ತಪೂರ್ವ ಎರಡು ಸಾವಿರದ ಮುನ್ನೂರರಿಂದ ಸಾವಿರದ ಏಳ್ನೂರ ಐವತ್ತರವರೆಗೆ. ಹಾಗೆ ಸರ್ ಜಾನ್ ಮಾರ್ಷಲ್ಲರ ಪ್ರಕಾರ ಯಾವಾಗ ಸಿಂಧು ನಾಗರಿಕತೆ ಕಾಲವಾಗಿದೆಯಪ್ಪ ಅಂತಂದ್ರೆ ಕ್ರಿಸ್ತಪೂರ್ವ ಮೂರು ಸಾವಿರದ ಎರಡುನೂರ ಐವತ್ತರಿಂದ ಎರಡು ಸಾವಿರದ ಏಳ್ನೂರ ಐವತ್ತರವರೆಗೆ ಸಿಂಧು ನಾಗರಿಕತೆಯ ಕಾಲವಿತ್ತು ಅಂತಂದು ಸರ್ ಜಾನ್ ಮಾರ್ಷಲ್ ಅವರ ಪ್ರಕಾರ ಆಗಿದೆ. ಹಾಗೆ ಮಾರ್ಟಿಮರ್ ವಿಲ್ಲರ್ ಅವರ ಪ್ರಕಾರ ಏನಾಗಿದೆಯಪ್ಪ ಅಂತಂದ್ರೆ ಕ್ರಿಸ್ತಪೂರ್ವ ಎರಡು ಸಾವಿರದ ಐದುನೂರರಿಂದ ಸಾವಿರದ ಏಳ್ನೂರವರೆಗೆ ಸಿಂಧು ನಾಗರಿಕತೆಯ ಕಾಲವಿತ್ತು ಅಂತ ಇವ್ರು ಹೇಳ್ತಾರೆ. ಹಾಗೆ ಈ ಮೈಕರ್ ಅವರ ಪ್ರಕಾರ ಕ್ರಿಸ್ತಪೂರ್ವ ಎರಡು ಸಾವಿರದ ಎಂಟುನೂರರಿಂದ ಎರಡು ಸಾವಿರದ ಐದುನೂರರವರೆಗೆ ಸಿಂಧೂ ನಾಗರಿಕತೆಯ ಕಾಲವಾಗಿದೆ ಅಂತ ಹೇಳ್ತಾರೆ. ಹಾಗೆ ಎಮ್ ಎಸ್ ವಾಟ್ಸ್ ಪ್ರಕಾರ ಕ್ರಿಸ್ತಪೂರ್ವ ಸಾ ಮೂರು ಸಾವಿರದ ಐದುನೂರರಿಂದ ಎರಡು ಸಾವಿರದ ಐದುನೂರರವರೆಗೆ ಸಿಂಧೂ ನಾಗರಿಕತೆ ಕಾಲವಾಗಿದೆ ಅಂತಂದು ಎಮ್ ಎಸ್ ವಾಟ್ಸ್ ಅವರು ಹೇಳ್ತಾರೆ. ಹಾಗೆ ಜಾರ್ಜ್ ಎಫ್ ಡೇಲ್ಸ್ ಅವರ ಪ್ರಕಾರ ಕ್ರಿಸ್ತಪೂರ್ವ ಎರಡು ಸಾವಿರದ ಐದುನೂರರಿಂದ ಸಾವಿರದ ಎರಡುನೂರವರೆಗೆ ಸಿಂಧೂ ನಾಗರಿಕತೆಯ ಕಾಲವಾಗಿದೆ ಅಂತಂದು ಜಾರ್ಜ್ ಎಫ್ ಡೇಲ್ಸ್ ಅವರು ಹೇಳುತ್ತಾರೆ. ಹಾಗೆ ರೇಡಿಯೋ ಕಾರ್ಬನ್ ಕಾಲ ನಿರ್ಣಯದ ಪ್ರಕಾರ ಕ್ರಿಸ್ತಪೂರ್ವ ಎರಡು ಸಾವಿರದ ಮುನ್ನೂರರಿಂದ ಸಾವಿರದ ಏಳ್ನೂರ ಐವತ್ತರವರೆಗೆ ಸಿಂಧೂ ನಾಗರಿಕತೆಯ ಕಾಲವಾಗಿದೆ. ಹಾಗೆ ಎ ಡಿ ಪುಸ್ಲಕ್ರವರ ಪ್ರಕಾರ ಕ್ರಿಸ್ತಪೂರ್ವ ಎರಡು ಸಾವಿರದ ಎಂಟುನೂರರಿಂದ ಎರಡು ಸಾವಿರದ ಎರಡುನೂರರವರೆಗೆ ಈ ಸಿಂಧೂ ನಾಗರಿಕತೆಯ ಕಾಲವಾಗಿದೆ ಅಂತ ಹೇಳುತ್ತಾರೆ. ಹಾಗೆ ಆರ್ ಎಸ್ ಶರ್ಮಾ ಅವರ ಪ್ರಕಾರ ಕ್ರಿಸ್ತಪೂರ್ವ ಒಂದುನೂರ ಎಪ್ಪತ್ತೈದರವರೆಗೆ ಸಿಂಧೂ ನಾಗರಿಕತೆಯ ಕಾಲವಿತ್ತು ಅಂತಂದು ಇಲ್ಲಿ ಕಂಡುಬರುತ್ತದೆ. ಈಗ ಸಿಂಧೂ ನಾಗರಿಕತೆಯ ಕಾಲವನ್ನು ನೋಡಿದೆವು. ಈಗ ಸಿಂಧೂ ನಾಗರಿಕತೆಯ ಪ್ರಮುಖ ನಿವೇಶಗಳು ಮತ್ತು ಸಂಶೋಧಕರನ್ನು ನೋಡ್ತಾ ಹೋಗೋಣ. ಸಾವಿರದ ಇಪ್ಪತ್ತೊಂದರಲ್ಲಿ ಹರಪ್ಪವನ್ನು ಸಂಶೋಧನೆ ಮಾಡಿರ್ತಕ್ಕಂಥವರು ಡಾಕ್ಟರ್ ದಯಾರಾಮ್ ಸಾಹನಿಯವರಾಗಿರ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮೊಹೆಂಜೊದಾರನ್ನು ಆರ್ ಡಿ ಬ್ಯಾನರ್ಜಿ ಅವರು ಸಂಶೋಧನೆಯನ್ನು ಮಾಡುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸುತ್ಕಾಜೆಂಡರ್ ಇದನ್ನು ಅರ್ವೆಲಾ ಸ್ಟೇನ್ ಅವರು ಸಂಶೋಧನೆ ಮಾಡುತ್ತಾರೆ. ಹಾಗೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಚಾನ್ಹುದಾರ್ ಎನ್ನುವುದು ಇದನ್ನು ಎನ್ ಜಿ ಮಜುಂದಾರ್ ಮತ್ತು ಮ್ಯಾಕೆ ಅವರು ಸಂಶೋಧನೆ ಮಾಡುತ್ತಾರೆ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ರಂಗಪುರ್ ಎಂಬುವುದು ಇದನ್ನು ಎಮ್ ಎಸ್ ವತ್ಸ್ ಅವರು ಸಂಶೋಧನೆ ಮಾಡುತ್ತಾರೆ. ಹಾಗೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಕಾಲಿಂಬಂಗನನ್ನು ಬಿ ಬಿ ಲಾಲ್ ಅವರು ಸಂಶೋಧನೆಯನ್ನು ಮಾಡುತ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೋಟ್ಡಿಟಿಯನ್ನು ಫಜಲ್ ಅಹ್ಮದ್ ಅವರು ಸಂಶೋಧನೆ ಮಾಡುತ್ತಾರೆ. ಹಾಗೆ ಸಾವಿರದ ಒಂಬೈನೂರ ಐವತ್ತೈದರಿಂದ ಐವತ್ತಾರರಲ್ಲಿ ರೂಪಾರ್ ವೈ ಡಿ ಶರ್ಮಾ ಅವರು ಸಂಶೋಧನೆಯನ್ನು ಮಾಡುತ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಲೋಥಾಲನ್ನು ಎಸ್ ಆರ್ ರಾವ್ ಅವರು ಸಂಶೋಧನೆಯನ್ನು ಮಾಡುತ್ತಾರೆ. ಹಾಗೆ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಐವತ್ತೊಂಬತ್ತರವರೆಗೆ ಅಂಗಿರ್ಪುರವರನ್ನು ವೈ ಡಿ ಶರ್ಮಾ ಅವರು ಸಂಶೋಧನೆಯನ್ನು ಮಾಡುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸುಕ್ರತ್ ಇದನ್ನು ಜಗಪತಿ ಜೋಶಿ ಅವರು ಸಂಶೋಧನೆಯನ್ನು ಮಾಡುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಎಪ್ಪತ್ತ್ನಾಲ್ಕರವರೆಗೆ ಬನವಾಲಿಯನ್ನು ಆರ್ ಎಸ್ ಬಿಸ್ತಿ ಅವರು ಸಂಶೋಧನೆಯನ್ನು ಮಾಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಎಪ್ಪತ್ತ್ನಾಲ್ಕರವರೆಗೆ ಧೋಲ್ವೀರನ್ನು ಆರ್ ಎಸ್ ಬಿಸ್ತಿಯವರೇ ಇದನ್ನು ಕೂಡ ಅವರೇ ಸಂಶೋಧನೆ ಮಾಡ್ತಕ್ಕಂಥವರು ಆಗಿರ್ತಾರೆ. ಇಲ್ಲಿ ನಾನು ಸಿಂಧೂ ನಾಗರಿಕತೆಯ ಪ್ರಮುಖ ನಿವೇಶನಗಳು ಮತ್ತು ಸಂಶೋಧಕರ ಬಗ್ಗೆ ಹೇಳಿದೆ.
ಈಗ ಪಾಕಿಸ್ತಾನದಲ್ಲಿರುವ ಪ್ರಮುಖ ನಿವೇಶನಗಳನ್ನು ನೋಡ್ತಾ ಹೋಗೋಣ. ಪಾಕಿಸ್ತಾನದ ಪ್ರಮುಖ ನಿವೇಶನಗಳು ಯಾವಪ್ಪ ಅಂತಂದ್ರೆ ಹರಪ್ಪ, ಮೊಹೆಂಜೊದಾರೋ, ಝಾನುದಾರ್, ಕೋಟ್ಡೀಜಿ, ಅಮ್ರಿ, ಸುತ್ಕಜೆಂಡರ್, ಅಲ್ಲದ್ದೀನ್, ಬಾಲ್ಕೋಟ್ ಇವು ಪಾಕಿಸ್ತಾನದಲ್ಲಿರ್ತಕ್ಕಂಥ ಪ್ರಮುಖ ನಿವೇಶನಗಳಾಗಿರ್ತಕ್ಕಂಥವು. ಹಾಗೆ ಭಾರತದಲ್ಲಿರುವ ಸಿಂಧೂ ನಾಗರಿಕತೆಯ ಪ್ರಮುಖ ನಿವೇಶನಗಳನ್ನು ನೋಡ್ತಾ ಹೋಗೋಣ. ಲೋಥಾಲ್ ಇದು ಗುಜರಾತ್ನಲ್ಲಿರ್ತಕ್ಕಂಥದ್ದು. ಹಾಗೆ ರೋಜ್ಡಿ ಇದು ಗುಜರಾತ್ನಲ್ಲಿ ಬರ್ತಕ್ಕಂಥದ್ದು. ಧೋಲಾವೀರ ಇದು ಸಹಿತ ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಕಾಲಿಬಂಗನ್ ಇದು ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥದ್ದು. ಅಲಂಗೀರ್ಪುರ್ ಇದು ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ನಿವೇಶನವಾಗಿದೆ. ಹಾಗೆ ರಂಗಪುರ್ ಇದು ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ದೇಸಾಲ್ಪುರ್ ಇದು ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಸುತ್ಕೋಠಾನ್ ಇದು ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ರೂಪಾರ್ ಇದು ಪಂಜಾಬ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಬನವಾಲಿ ಇದು ಹರಿಯಾಣದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ನಿವೇಶನಗಳಾಗಿರ್ತಕ್ಕಂಥವು. ಈಗ ಸಿಂಧೂ ನಾಗರಿಕತೆಯ ನದಿಯ ದಡದಲ್ಲಿರ್ತಕ್ಕಂಥ ಸಿಂಧೂ ಸಂಸ್ಕೃತಿಯ ಪ್ರಮುಖ ನಿವೇಶನಗಳನ್ನು ನೋಡೋಣ. ಹರಪ್ಪ ಇದು ರಾವಿ ನದಿಯ ಎಡದಂಡೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಂಸ್ಕೃತಿಯ ನಿವೇಶನವಾಗಿದೆ. ಮೊಹೆಂಜೊದಾರೋ ಇದು ಸಹಿತ ಸಿಂಧೂ ನದಿ ಬಲದ ಬಲದಂಡೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಜಾನೋದ್ದಾರ್ ಇದು ಸಿಂಧೂ ನದಿಯ ಎಡದಂಡೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಅಮ್ರಿ ಇದು ಸಿಂಧೂ ನದಿಯ ಬಲದಡೆಗೆ ಕಂಡು ಬರ್ತಕ್ಕಂಥದ್ದು. ಕೋಟ್ ಡಿಜಿ ಇದು ಸಿಂಧೂ ನದಿಯ ಎಡದಂಡೆಗೆ ಕಂಡು ಬರ್ತಕ್ಕಂಥದ್ದು. ಮೌಂಡ್ ಇದು ಚೀನಾಬ್ ನದಿಯಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ನಿವೇಶನಗಳಾಗಿದೆ. ಹಾಗೆ ರೂಪಾಲ್ ಸಟ್ಲೇಜ್ ನದಿಗೆ ಕಂಡು ಬರ್ತಕ್ಕಂಥದ್ದು. ಲೋಥಾಲ್ ಇದು ಭೋಂಗಾವ ನಿವೇಶನವಾಗಿದೆ. ಹಾಗೆ ರೋಚ್ಡಿ ಇದು ಭಾತರ್ ಎಂಬಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ನಿವೇಶನವಾಗಿದೆ. ಕಾಲಿಬಂಗನ್ ಇದು ಘಗ್ಗರ್ ಹಕ್ರ್ ಅಂದರೆ ಸಂಸ್ಕೃತಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಬನವಾಲಿ ಇದು ಘಗ್ಗರ್ ಹಕ್ರ್ ಅಲ್ಲಿ ಕಂಡು ಬರ್ತಕ್ಕಂಥದ್ದು. ಅಲಂಗೀರ್ಪುರ್ ಇದು ಹಿಂದೋನ್ ಇದರಲ್ಲಿ ಕಂಡು ಬರ್ತಕ್ಕಂಥದ್ದು. ರಂಗಪುರ್ ಇದು ಮೀಧರ್ನಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ನಿವೇಶನಗಳಾಗಿವೆ. ಹಾಗೆ ಸಿಂಧೂ ನಾಗರಿಕತೆಯ ಪ್ರಮುಖ ಕಟ್ಟಡಗಳನ್ನು ನೋಡೋಣ. ಬೃಹತ್ ಈಜುಕೊಳವೆ ಇದು ಮೊಹೆಂಜೊದಾರ್ನಲ್ಲಿ ಇರ್ತಕ್ಕಂಥದ್ದು. ಬೃಹತ್ ಉಗ್ರಾಣ ಹರಪ್ಪ ಮತ್ತು ಮೊಹೆಂಜೊದಾರ್ನಲ್ಲಿ ಇರ್ತಕ್ಕಂಥದ್ದು. ಹಡಗುಕಟ್ಟೆ ಇದು ಪ್ರಮುಖವಾಗಿ ಲೋಥಾಲ್ನಲ್ಲಿ ಕಂಡು ಬರ್ತಕ್ಕಂಥದ್ದಾಗಿದೆ.
ಕಾಲೇಜು ಕಟ್ಟಡ ಮತ್ತು ಅಸೆಂಬ್ಲಿ ಹಾಲ್ ಇದು ಮೊಹೆಂಜೊದಾರ್ನಲ್ಲಿ ಇರ್ತಕ್ಕಂಥದ್ದು. ಅರಮನೆ ದೇವಸ್ಥಾನದಂತಿರುವ ಕಟ್ಟಡ ಇದು ಸಹಿತ ಮೊಹೆಂಜೊದಾರ್ನಲ್ಲಿ ಬರ್ತಕ್ಕಂಥದ್ದು. ಕಾರ್ಮಿಕರ ವಸತಿ ಗೃಹ ಇದು ಹರಪ್ಪದಲ್ಲಿ ಕಂಡು ಬರ್ತಕ್ಕಂಥದ್ದು. ಈಗ ಸಿಂಧೂ ನಾಗರಿಕತೆಯ ನಿರ್ಮಾಪಕರು ಮತ್ತು ವಿವಿಧ ಜನಾಂಗಗಳನ್ನು ನೋಡ್ತಾ ಹೋಗೋಣ. ಸಿಂಧೂ ನಾಗರಿಕತೆಯ ನಿರ್ಮಾಪಕರು ಮತ್ತು ವಿವಿಧ ಜನಾಂಗಗಳು. ಪ್ರೋಟೋ ಅಸ್ಟ್ರೋಲಾಯ್ಡ್ ಇವರು ಮೆಡಿಟೇರಿಯನ್ನವರು, ಅಲ್ಡಿನಾಯ್ಡ್ ಇವರು ಮಂಗೋಲಾಯ್ಡನ್ನವರು. ಹಾಗೆ ಸಿಂಧು ನಾಗರಿಕತೆಯ ವ್ಯಾಪ್ತಿಯನ್ನು ನೋಡೋಣ. ಸಿಂಧು ನಾಗರಿಕತೆಯ ವ್ಯಾಪ್ತಿ ವ್ಯಾಪ್ತಿಯಲ್ಲಿ ತ್ರಿಕೋನಾಕೃತಿಯಲ್ಲಿದೆ. ಹಾಗೆ ಪಂಜಾಬ್, ಹರಿಯಾಣ, ಸಿಂಧ್, ಬಲೂಚಿಸ್ತಾನ್, ಗುಜರಾತ್, ರಾಜಸ್ಥಾನ್, ಪಶ್ಚಿಮ ಉತ್ತರ ಪ್ರದೇಶ್ ಮತ್ತು ಉತ್ತರ ಮಹಾರಾಷ್ಟ್ರದ ಭಾಗಗಳು ಇದರ ವ್ಯಾಪ್ತಿಗೆ ಒಳಪಟ್ಟಿದೆ. ಹಾಗೆ ಪಶ್ಚಿಮದ ತುತ್ತ ತುದಿಯಲ್ಲಿ ಸೂಕ್ತ ಜಂಡೂರ್ ಬಲೂಚಿಸ್ತಾನ್ ಇದೆ. ಹಾಗೆ ಪೂರ್ವದ ತುತ್ತ ತುದಿಯಲ್ಲಿ ಅಲಂಗೀಪರ್ ಅಂದರೆ ಮೀರತ್ ಉತ್ತರ ಪ್ರದೇಶದಲ್ಲಿ ಇದೆ. ಹಾಗೆ ಉತ್ತರದ ತುದಿ ಮಾಂಡ್ ಇದು ಜಮ್ಮುವಿನ ಅಖಲ್ನೂರಲ್ಲಿ ಜಿಲ್ಲೆಯಾಗಿದೆ. ದಕ್ಷಿಣ ತುದಿ ದೈಮಾಬಾದ್ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿದೆ. ಈಜಿಪ್ಟ್ ನಾಗರಿಕತೆಗಿಂತ ಇಪ್ಪತ್ತು ಪಟ್ಟು ಹಾಗೂ ಮೆಸೊಪಟೋಮಿಯಾ ಮತ್ತು ಈಜಿಪ್ಟ್ಗಳೆರಡು ಹನ್ನೆರಡರ ಪಟ್ಟು ವಿಸ್ತಾರವಾಗಿರ್ತಕ್ಕಂಥದ್ದು. ನೋಡಿ ಫ್ರೆಂಡ್ಸ್, ಇಲ್ಲೇ ಒಟ್ಟು ವಿಸ್ತೀರ್ಣ ಹನ್ನೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಆರುನೂರು ಚದರ್ ಕಿಲೋಮೀಟರ್ನಷ್ಟು ವಿಸ್ತಾರವಾಗಿದೆ. ಹಾಗೆ ಪೂರ್ವ ಪಶ್ಚಿಮ ಅಂತರ ಎಷ್ಟಿದೆಯಪ್ಪ ಅಂದ್ರೆ ಸಾವಿರದ ಆರುನೂರು ಕಿಲೋಮೀಟರ್ಗಳಷ್ಟಿದೆ. ಉತ್ತರದ ದಕ್ಷಿಣದ ಅಂತರ ಎಷ್ಟಿದೆ ಅಂದರೆ ಸಾವಿರದ ಒಂದುನೂರು ಕಿಲೋಮೀಟರ್ನಷ್ಟು ಈಜಿಪ್ಟ್ ನಾಗರಿಕತೆಗಿಂತ ಇಪ್ಪತ್ತು ಪಟ್ಟು ಹಾಗೂ ಮೆಸೊಪಟೋಮಿಯಾದ ಮತ್ತು ಈಜಿಪ್ಟ್ ಹನ್ನೆರಡು ಪಟ್ಟು ವಿಸ್ತಾರವಾಗಿರ್ತಕ್ಕಂಥದ್ದು. ಹಾಗೆ ಪ್ರಮುಖ ನಿವೇಶನಗಳು ಮತ್ತು ಅವುಗಳ ಮಹತ್ವವನ್ನು ನೋಡೋಣ. ಸಾವಿರದ ಐದುನೂರಕ್ಕೂ ಹೆಚ್ಚು ನಿವೇಶನಗಳು ಪತ್ತೆಯಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಸಾವಿರದ ಐದುನೂರಕ್ಕಿಂತ ಹೆಚ್ಚು ನಿವೇಶನಗಳು ಪತ್ತೆಯಾಗಿರ್ತಕ್ಕಂಥದ್ದು ಈ ಸಿಂಧೂ ನಾಗರಿಕತೆಯಲ್ಲಿ. ಹಾಗೆ ಈಗ ಹರಪ್ಪ ನಾಗರಿಕತೆಯನ್ನು ನೋಡೋಣ. ಪಾಕಿಸ್ತಾನದ ಪಂಜಾಬ್ನ ಮ್ಯಾಂಟಿಗೋಮರಿ ಜಿಲ್ಲೆಯಲ್ಲಿ ರಾವಿ ನದಿ ಎಡದಂಡೆಯ ಮೇಲಿದೆ. ಮೊದಲ ಬಾರಿಗೆ ಪತ್ತೆಯಾದ ನಿವೇಶನ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇರ್ತಕ್ಕಂಥ ದಯಾರಾಮ್ ಸಾಹನಿಯವರು ಹರಪ್ಪ ಸಂಸ್ಕೃತಿಯನ್ನು ಕಂಡುಹಿಡಿತಾರೆ. ಹರಪ್ಪ ನೆಲೆಯ ಇತರೆ ಸಂಶೋಧಕರು ಯಾರಪ್ಪ ಅಂತಂದ್ರೆ M H Vats, K N Dikshit, Mortimer Miller, R H Mendo ಅಂತಂದು ಇವರು ಸಹಿತ ಹರಪ್ಪ ನೆಲೆಯ ಸಂಶೋಧಕರಾಗಿರ್ತಕ್ಕಂಥವರು. ಹಾಗೆ ಎಚ್ ಮಾದರಿ ಸಮಾಧಿಗಳು ಕಂಡು ಬರ್ತಕ್ಕಂಥದ್ದು. ಬೃಹತ್ ಉಗ್ರಾಣಗಳು ಸಹಿತ ಇಲ್ಲಿ ಕಂಡುಬರುತ್ತವೆ. ಕಾರ್ಮಿಕರ ವಸತಿ ಗೃಹ ಸಹಿತ ಇಲ್ಲಿ ಕಂಡು ಬರ್ತಕ್ಕಂಥದ್ದಾಗಿದೆ.
ಈಗ ಮೊಹೆಂಜೊದಾರನ್ನು ನೋಡೋಣ. ಮೊಹೆಂಜೊದಾರು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಲರ್ಕಾನಾ ಜಿಲ್ಲೆಯಲ್ಲಿ ಸಿಂಧು ನದಿ ಬಲದಂಡೆಗೆ ಮೇಲಿದೆ. ಹಾಗೆ ಇದನ್ನು ಆರ್ ಡಿ ಬ್ಯಾನರ್ಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸಂಶೋಧನೆ ಮಾಡ್ತಾರೆ. ಇದಕ್ಕೆ ಇತರೆ ಸಂಶೋಧಕರು ಯಾರಪ್ಪ ಅಂತಂದ್ರೆ ಸರ್ ಜಾನ್ ಮಾರ್ಷಲ್, ಮ್ಯಾಕೆ ಹಾಗೆ ಮಾವಿಲರ್ ಅಂತಂದು ಜಾರ್ಜ್ ಎಫ್ ಡೇಲ್ಸ್ ಅವರು ಸಹಿತ ಮೊಹೆಂಜೊದಾರ್ನ ಸಂಶೋಧಕರಾಗಿರ್ತಕ್ಕಂಥವರು. ಹಾಗೆ ಸಿಂಧೂ ನಾಗರಿಕತೆಯಲ್ಲಿ ಬೃಹತ್ ನಿವೇಶನಗಳು ಸಹಿತ ಇವೆ. ಅವು ಯಾವಪ್ಪ ಅಂತಂದ್ರೆ ಅತಿ ಹೆಚ್ಚು ಜನಸಂಖ್ಯೆಯ ನಗರ ಇದಾಗಿದೆ. ಎಷ್ಟಪ್ಪ ಅಂತಂದ್ರೆ ಮೂವತ್ತೈದರಿಂದ ನಲವತ್ತು ಸಾವಿರವರೆಗೆ ಬೃಹತ್ ಸ್ನಾನದ ಕೊಳವೆ ಸಹಿತ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಕಂಚಿನ ವೃತ್ತಿಭಂಗಿಯ ಮೂರ್ತಿ ಕಂಡು ಬಂದವು. ಹಾಗೆ ಹತ್ತಿಯ ಅವಶೇಷಗಳು ಸಹಿತ ಮೊಹೆಂಜೊದಾರ್ನಲ್ಲಿ ದೊರೆತಿದೆ. ಅತ್ಯುತ್ತಮ ಒಳಚರಂಡಿ ವ್ಯವಸ್ಥೆ ಈ ಮೊಹೆಂಜೊದಾರ್ನಲ್ಲಿ ಕಂಡು ಬಂದವು. ಹಾಗೆ ಸೈನಿಕರ ದಾಳಿಯಿಂದ ಜನರು ಸತ್ತಂತಹ ಅವಶೇಷಗಳು ಇಲ್ಲಿ ದೊರೆತಿದೆ. ಹಾಗೆ ಪಿಂಪಾಯಿ ಆಕಾರದ ಮೂರು ಮೆಸೊಪೊಟೇಮಿಯಾ ಮುದ್ರೆಗಳು ಈ ಮೊಹೆಂಜೊದಾರ್ನಲ್ಲಿ ದೊರೆತಿದೆ. ಹಾಗೆ ಇದರ ಅರ್ಥ ಸತ್ತವರ ದಿಬ್ಬ ಎಂದರ್ಥ. ಬೃಹತ್ ಉಗ್ರಾಣ ಇಲ್ಲಿ ಕಂಡು ಬಂದವು. ಈಗ ಲೋಥಾಲನ್ನು ನೋಡೋಣ. ಈ ಲೋಥಾಲು ಗುಜರಾತಿನಲ್ಲಿರುವ ಭೋಗಾವ ನದಿಯ ದಂಡೆಯ ಮೇಲಿದೆ. ಹಾಗೆ ಎಸ್ ಆರ್ ರಾವ್ ಅವರಿಂದ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಈ ಲೋಥಾಲ್ ಸಂಶೋಧನೆ ಆಗ್ತದ. ಹಾಗೆ ಬೃಹತ್ ಹಡಗುಕಟ್ಟೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಮನೆಯ ದ್ವಾರಗಳು ಮುಖ್ಯ ಬೀದಿಯ ಕಡೆ ತೆರೆದಿದೆ. ಹಾಗೆ ಯಜ್ಞ ಕುಂಡಗಳು ದೊರೆತಿದೆ. ಭತ್ತದ ಹೊಟ್ಟು ದೊರೆತಿದೆ. ಕಂಚಿನ ಸರಳು ಮತ್ತು ಅಳತೆ ಗುರುತಿನ ವಸ್ತು ಸಹಿತ ಈ ಲೋಥಾಲ್ನಲ್ಲಿ ದೊರೆತಿದೆ. ಲೋಥಾಲ್ ಕೂಡ ಸತ್ತವರ ದಿಬ್ಬ ಎಂಬ ಅರ್ಥವನ್ನು ಕೊಡುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಲೋಥಾಲ್ ಎಂಬುದು ಸಹಿತ ಇದು ಸತ್ತವರ ದಿಬ್ಬ ಅಂತಂದು ಅರ್ಥವನ್ನು ಕೊಡುತ್ತದೆ. ಪಂಚತಂತ್ರ ಕಥೆಯನ್ನು ಹೇಳುವ ನದಿಯ ಚಿತ್ರವಿರುವ ಮಡಿಕೆ ದೊರೆತಿದೆ. ಎಲ್ಲಿ ದೊರೆತಿದೆ ಅಂತಂದ್ರೆ ಈ ಲೋಥಾಲ್ನಲ್ಲಿ ಪಂಚತಂತ್ರ ಕಥೆ ಹೇಳುವ ನದಿಯ ಚಿತ್ರ ಸಹಿತ ಇಲ್ಲಿ ದೊರೆತಿದೆ. ಸತಿಪತಿ ನೆನಪಿಸುವ ಗಂಡ ಹೆಂಡತಿ ಜೋಡಿ ಸಮಾಧಿ ಇಲ್ಲಿದೆ. ಹಾಗೆ ಚೌಣುದ್ದಾರ್ ಇದು ಸಹಿತ ಸಿಂಧು ನದಿಯ ಎಡದಂಡೆಯ ಮೇಲಿರುವ ಇದನ್ನು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಎನ್ ಮುಜುಮ್ದಾರ್ ಅವರು ಸಂಶೋಧನೆಯನ್ನು ಮಾಡ್ತಾರೆ. ಇಲ್ಲಿ ಮಸಿ ಕುಡಿಕೆ ದೊರೆತಿದೆ. ಇದು ಕೋಟೆಯಿಂದ ಆವೃತವಾಗಿರದೆ ಇರುವ ಏಕೈಕ ನಗರವಾಗಿದೆ. ಇಲ್ಲಿ ನಟರಾಜನ ವಿಗ್ರಹದಂಥ ನಗ್ನ ಪುರುಷನ ಚಿತ್ರದ ಅವಶೇಷಗಳು ಸಹಿತ ಈ ಚೌನೋದಾರ್ನಲ್ಲಿ ಕಂಡು ಬರ್ತಕ್ಕಂಥದ್ದು.
ಈಗ ಕಾಲಿಬಂಗನ್ನು ನೋಡೋಣ. ಈ ಕಾಲಿಬಂಗ್ ರಾಜಸ್ಥಾನದಲ್ಲಿ ಕಂಡುಬರುವುದು. ಹಾಗೆಯೇ ಒಂಟೆಯ ಎಲುಬುಗಳು ಸಹಿತ ಇಲ್ಲಿ ದೊರೆತಿದೆ. ನೇಗಿಲಿನಿಂದ ಉಳುಮೆ ಮಾಡಿರುವ ಪ್ರಥಮ ನಿದರ್ಶನ ಕಾಲಿಬಂಗಾಗಿದೆ. ಈ ಕಾಲಿಬಂಗ್ನಲ್ಲಿ ಯಜ್ಞ ಕುಂಡಗಳಿವೆ. ಮಾತೃದೇವತೆಯ ಟೆರಾಕೋಟೆ ಪ್ರತಿಮೆಗಳು ಇಲ್ಲಿ ಕಂಡುಬರುತ್ತದೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿವರೆಗೆ ಸಿಂಧೂ ನಾಗರಿಕತೆಯಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳನ್ನು ಈ ವಿಡಿಯೋ ಮುಖಾಂತರ ಹೇಳಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ಪ್ರಾಚೀನ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ, ತಾಮ್ರಶಿಲಾಯುಗ ಬಗ್ಗೆ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ಪ್ರಮುಖ ಅಂಶಗಳನ್ನು ಸಹಿತ ಈ ವಿಡಿಯೋದಲ್ಲಿ ನಿಮಗೆ ಹೇಳಿದೆ. ಈ ವಿಡಿಯೋದಲ್ಲಿ ಬರ್ತಕ್ಕಂಥವು ಪ್ರತಿಯೊಂದು ಅಂಶವು ನಿಮ್ಮ T E T, G P S T R, H S T R ಹಾಗೂ ಪಿ ಎಸ್ ಟಿ ಆರ್ಗಳಲ್ಲಿ ಕೇಳ್ತಕ್ಕಂಥ ಪ್ರಮುಖ ಪಾಯಿಂಟ್ಸ್ಗಳಾಗಿವೆ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ವೇದಕಾಲದ ನಾಗರಿಕತೆಯನ್ನು ನೋಡೋಣ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.